ರೈತ ಬಾಂಧವರೇ ನಮಸ್ಕಾರ. ಈಗ ನಾವು ಫೀಲ್ಡ್ ವಿಸಿಟ್ಗೆ ಬಂದಿದ್ವಿ. ಊರು ಇದು ನಮ್ಮದೇ ಊರು, ಲಿಂಗ್ನೂರು, ತಾಲೂಕಾ ಮಿರಜ್, ಡಿಸ್ಟ್ರಿಕ್ಟ್ ಸಾಂಗ್ಲಿ, ಮಹಾರಾಷ್ಟ್ರದಲ್ಲಿ ಇರುವಂಥ ಇದೊಂದು ದ್ರಾಕ್ಷಿ ತೋಟ ನಮ್ಮೂರಲ್ಲಿ. ಇದು ಸೂಪರ್ ಸೋನಾಕ ವೆರೈಟಿ ಇದೆ, ನೋಡ್ಬೋದು ನೀವು. ಈಗ ಈ ಥರದ್ದು ಚಾಟ್ನಿ ಡೇಟು ಆಗಸ್ಟ್ ಹದಿನೆಂಟು, ಆಗಸ್ಟ್ ಹದಿನೆಂಟು ಆಗಸ್ಟ್ ಈ ಚಾಟ್ನಿ ಡೇಟು. ಇವತ್ತಿಗೆ ಇದಕ್ಕೂ ಮೂವತ್ತೆರಡು ದಿವಸ ಆಗಿದ್ದಾವೆ. ಮೂವತ್ತೆರಡು ದಿವಸದ ಪ್ಲಾಟ್ ಇದು. ಈ ಥರದ್ದು ಸ್ಪೇಸಿಂಗ್ ಇದೆ ಏಳು ಫುಟ್, ಎರಡು ಸಾಲ ಒಳಗೆ ಏಳು ಫುಟ್ ಐತಿ, ಗಿಡಕ್ಕೆ ಗಿಡ ನಾಲ್ಕು ಫುಟ್ ಮ್ಯಾಗ ಏಳು ನಾಲ್ಕು ಈ ಥರ ಸ್ಪೇಸಿಂಗ್ ಐತಿ. ಗಿಡದ ಮೇಲೆ ನೀವು ನೋಡ್ಬೋದು ಲಿಮಿಟೆಡ್ ಕಡ್ಡಿ ಅದಾವು. ಮಾರ್ಕೆಟಿಂಗ್ ಪ್ಲಾಟ್ ಐತಿ ಇದು, ಸೂಪರ್ ಸೋನಾಕ ವೆರೈಟಿ, ಮಾರ್ಕೆಟ್ ಆಗುವಂಥ ಪ್ಲಾಟು. ಇದಕ್ಕೆ ಗಿಡದ ಮ್ಯಾಗ ಮೂವತ್ತು, ಮೂವತ್ತೈದರಿಂದ ನಲ್ವತ್ತು ತನಕ ಗೊನೆ ಅದಾವು, ಮೂವತ್ತೈದು ನಲ್ವತ್ತು ಮ್ಯಾಕ್ಸಿಮಮ್ ನೋಡ್ಬೋದು. ಇದಕ್ಕೆ ಹತ್ತು ಪಿ ಪಿ ಎಮ್ಲೆ ಒಂದು G A dip hand dip ತೊಗೊಂಡು ಕೈಲೇ ಎದ್ಕೊಂಡಿದ್ದೀವಿ. ಹತ್ತು ಪಿ ಪಿ ಎಮ್ ಅಂದ್ರೆ ನೂರು ಲೀಟ್ರಕ್ಕೆ ಒಂದು ಗ್ರಾಮ್ ಜಿ ಎ ಆ ಪ್ರಕಾರ. ಈಗ ಸೈಜಿಂಗ್ ನೋಡ್ಬೋದು ನೀವು, ಮೂವತ್ತು ದಿವಸ ಇದಕ್ಕೂ ಐದು ಐದು ಇಂಚು ತನಕ ಗೊನಿ ಸೈಜ್ ಬಂದಿದೆ, ಚೆನ್ನಾಗಿ ಬಂದಿದೆ ಗೊನಿ ಸೈಜು. ಹ್ಯಾಂಡ್ ಡಿಪ್ ಮಾಡ್ಕೊಂಡಿದ್ದಿದ್ದು ಐದು ಆರು ಇಂಚನೂ ಇದೆ, ಐದು ಆರು ಇಂಚ್. ಈ ಸೈಜ್ ಅನ್ಕ ಚೆನ್ನಾಗಿ ಬಂದಿದೆ. ಡಿಸೀಸ್ ಫ್ರೀ ಇದೆ, ಯಾವುದು ಡೌನಿ ಕರ್ಪ ಯಾವುದು ಸ್ಪಾಟ್ ಇಲ್ಲ, ಚೆನ್ನಾಗಿ. ಮತ್ತು ಇದೊಂದು ಸೂಪರ್ ಸೋನಕ ವೆರೈಟಿ ಒಂದಿಟ್ಟು ಕಾನ್ಸಾಕನ್ನ ಒಂದಿಟ್ಟು ನಮ್ಮ ಯೆಲ್ಲೋ ಕಲರ್ ಅಂದ್ರೆ ಅರ್ಶಿನ ಕಲರ್ ಕಲರ್ದಂಗೆ ಈ ಕಲರ್ ಪೂರ ಹಚ್ಚ ಹಸಿರು ಕಲರ್ ಬರಂಗಿಲ್ಲ ಈ ಪ್ಲಾಟ್ಗೆ. ಯಾವಾಗ ನಾವು ಕ್ಯಾನೋಪಿ ಸ್ಟಾಪ್ ಮಾಡ್ತೀವಿ ಅವಾಗ ಬರ್ತೈತಿ. ಕ್ಯಾನೋಪಿ ಹೆಚ್ಚಿಗೆ ಬರೋಕೆ ಇದಕ್ಕೇನೂ ಕೊಟ್ಟಿಲ್ಲ, ಮಳೆ ವಾತಾವರಣ ಮತ್ತು ರಿಸ್ಕ್ ಬೇಡ ತಂದ ನೈಟ್ರೋಜನ್ ಹೆಚ್ಚಿಗೆ ಇದಕ್ಕೆ ಕೊಟ್ಟಿಲ್ಲ. ಇದರಲ್ಲಿ ಡೌನಿ ಸ್ಪಾಟ್ ಅಥವಾ ಎಲ್ಲಿ ಕಾಣ್ತಾ ಇಲ್ಲ. ಇನ್ನೂ ತನಕ ರೀ ಅಗದಿ ಡಿಸೀಸ್ ಫ್ರೀ ಇದೆ ಎಲ್ಲ, ಯಾವುದು ಕರ್ಪ ಡೌನಿ ಯಾವುದು ತೊಂದರೆ ಬಂದಿಲ್ಲ. ಇದು ಮಾರ್ಚ್ದಾಗಿಂದು ನಾವು ಬೇಸಿಗೆ ಚಟ್ನಿ ಮಾರ್ಚ್ದಾಗ ಮಾಡಿದ್ವಿ ಇದ್ರದ್ದು. ಈಗ ಡೌನಿ ಯಾಕೆ ಇಲ್ಲ ಅಂದ್ರೆ ಈಗ ಸದ್ಯ ಡೌನಿ ಕ್ಲೈಮೇಟನ್ನು ಇಲ್ಲ. ಡೌನಿ ಕ್ಲೈಮೇಟ್ ಇಲ್ಲ ಅಂದ್ರೆ ಮಳೆ ಐತಿ, ಖರೆ ವಾತಾವರಣ ಯಾವ ಥರ ಐತಿ, ಕೋಲ್ಡ್ ಐತಿ, ಪೂರ್ತಿ ಕೋಲ್ಡ್ ವಾತಾವರಣ ಇದೆ. ವಾತಾವರಣ ಕೋಲ್ಡ್ ಇದ್ರಿಂದ ಡೌನಿ ಎಲ್ಲಿಯೂ ಕಾಣಿಸ್ತಾ ಇಲ್ಲ.
Downy ಯಾವಾಗ ಬರ್ತದೆ ಅಂದ್ರೆ ಒಂದಿಟ್ಟು ಹೀಟ್ ನಮಗೆ ಯಾವಾಗ ಹಿಂಗೆ ಪೂರ್ತಿ ಮೈಯಿಂದ ಬೆವ್ರು ಬರಕ್ಕೆ ಚಾಲು ಆಕೈತಿ, ಹೀಟ್ ಚಾಲು ಆಕೈತಿ, ಕಾಯಕ್ಕೆ ಚಾಲು ಆಕೈತಿ, ಅರ್ಗಾವಾಗಕ್ಕೆ ಚಾಲು ಆಕೈತಿ, ಅವಾಗ ಆ ಡೈ ಆ ಡೌನಿ ಕ್ಲೈಮೇಟ್ ಇರ್ತೈತಿ ಅಂತ ತಿಳ್ಕೊಳ್ಳೋದು. ಈಗೇನೈತಿ, ಥಂಡಿ ಹತ್ತತೈತಿ ಅಂದ್ರೆ ಕ್ಲೈಮೇಟ್ ಪೂರ್ತಿ ಕೋಲ್ಡ್ ಐತಿ, ಅದಕ್ಕೆ ಡೌನಿ ಇಲ್ಲ. ಈಗ ಯಾವಾಗ ಕ್ಲೈಮೇಟ್ ಚೇಂಜ್ ಆಕೈತಿ, ಹೀಟ್ ಆಕೈತಿ, ಅವಾಗ ಈ ಪ್ಲಾಟ್ ಮ್ಯಾಗ ಡೌನಿ ಕಾಣ್ಸಕ್ಕೆ ಚಾಲು ಆಕೈತಿ. ಈಗ ಡೌನಿದು ಹೂ ಸ್ಪೋರ್ಸ್ ಏನಿರ್ತಾವು ಈ ಥರಾಗ ಈ ಪ್ಲಾಟ್ದಾಗ ಅದಾವೆ, ಖರೆ ಅವು ಆ್ಯಕ್ಟಿವ್ ಮೋಡ್ದಾಗಿಲ್ಲ. ಯಾವಾಗ ಹೀಟ್ ಹೆಚ್ಚಾಕೈತಿ ಅವಾಗ ಹೂ ಸ್ಪೋರ್ಸ್ದ ಝೂ ಸ್ಪೋರ್ಸ್ದಾಗ ರೂಪಾಂತರನ ಆಗಿ ಆ ಝೂ ಸ್ಪೋರ್ಸನ್ನು ನಮಗೆ ಎಲೆ ಮ್ಯಾಗ ಬಿಳಿ ಬೂಸ್ರದಂಗೆ ಬರ ಏನು ಕಾಣಕ್ಕೆ ಚಾಲು ಆಕಾವು, ಅದಕ್ಕೆ ಝೂ ಸ್ಪೋರ್ಸ್ ಅತ್ತಾರು. ಈಗ ಸದ್ಯ ಹೂ ಸ್ಪೋರ್ಸ್ದಾಗ ಅದಾವೆ, ಅಂದ್ರೆ ಏನು ಸುಪ್ತಾವಸ್ಥೆದಾಗ ಅದಾವು, ಡಾರ್ಮನ್ಸಿದಾಗ ಅದಾವು, ಅದಕ್ಕೆ ಈಗ ಕಾಣಿಸ್ತಾ ಇಲ್ಲ. ಈಗ ಮಳೆ ಐತಿ, ಎಲ್ಲ ಐತಿ, ಖರೆ ಏನಾಗೈತಿ ಹೀಟ್ ಇಲ್ಲ, ಟೆಂಪ್ರೇಚರ್ ಇಲ್ಲ, ಅದಕ್ಕೆ ಅದು ಡೌನಿ ಕಾಣಿಸ್ತಾ ಇಲ್ಲ. ನಾವು ಈಗ ಹಳಿ ಪಡ್ಗಳದಾವು, ಅಂದ್ರೆ ಏನೋ ಯಾವ ಚಟ್ನಿ ಹೊಡಿಯೋದಾವು, ಆ ಚಟ್ನಿ ಹೊಡಿಯೋ ಪಡ್ಗಳ್ದಾಗನು ನಾವು ನೋಡ್ತೀವಿ ಈಗ ಏನು ಹೊಸ ಕುಡಿ ಬರತೈತಿ. ಒಂದು ತಿಂಗಳ ಹಿಂದೆ ಏನು ಡೌನಿ ಇತ್ತು, ಆ ಡೌನಿ ಈಗ ಅಲ್ಲೇ ಸುಟ್ಟು ಹೊಂಟಂಗೆ ಆಗತೈತಿ. ಹೊಸ ಕುಡಿ ಏನು ಬರತ್ತಾವು, ಒಂದು ತಿಂಗಳ ಹಿಂದೆ ಏನು ಹೊಸ ಕುಡಿ ಬರ್ತಿತ್ತು ಅದ್ರ ಮ್ಯಾಗ ಲಗನ ಡೌನಿ ಬಂದುಬಿಡ್ತಿತ್ತು. ಈಗೇನು ಹೊಸ ಕುಡಿ ಬರತ್ತಾವ ಅದ್ರ ಮ್ಯಾಗ ಡೌನಿ ನಮಗೆ ಕಾಣಂಗಿಲ್ಲ. ಅಗದಿ ಚಲೋ ಕುಡಿ ಬರತೈತಿ, ಆ ಕಡ್ಡಿ ಮ್ಯಾಗ ಮುಂದೆ ಬರುದ ಚಿಗುರು ಏನು ಬರತೈತಿ, ಅದು ಚಲೋ ಬರತೈತಿ. ಅದನ್ನು ಕ್ಲೈಮೇಟ್ ಯಾವಾಗ ಚೇಂಜ್ ಆಕೈತಿ ಅವಾಗ ಡೌನಿದ್ದ ಮತ್ತು ನಮ್ಗೆ ತೊಂದರೆ ಆಗಕ್ಕೆ ಚಾಲು ಮಾಡೋದೈತಿ. ಅದಕ್ಕೆ ಈ ಪ್ಲಾಟ್ ನಿಮಗೊಂದು ತೋರಿಸ್ಬೇಕು. ಆಗಸ್ಟ್ ಹದಿನೆಂಟರದ ಚಟ್ನಿ ಐತಿ ಇದು. ಆ ಪ್ರಕಾರ ಮಾರ್ಕೆಟ್ ಪ್ಲಾಟ್ ಐತಿ ನೋಡ್ರಿ, ಹೇಗೈತಿ ಹೇಳ್ರಿ ಕಮೆಂಟ್ದಾಗ. ಈಗ ಫ್ಲವರಿಂಗ್ ಇದು ಕೇಳಕ್ಕೆ ಚಾಲು ಆಕೈತ್ರಿ. ಇವತ್ತು ಮೂವತ್ತೆರಡನೇ ದಿವಸ. ವಾತಾವರಣದಾಗ ಹೀಟ್ ಇತ್ತಂದ್ರೆ ಈಗ ಫ್ಲವರಿಂಗ್ ನಮಗೆ ಕಾಣ್ಸಕ್ಕೆ ಚಾಲು ಆಕಿತ್ತು. ಈಗ ವಾತಾವರಣ ಕೋಲ್ಡ್ ಐತೆ, ಅದರಿಂದ ನಾಳೆ ನಾಡ್ದ ಇದ್ರಾಗ ಫ್ಲವರಿಂಗ್ ನಮಗೆ ಕಾಣ್ಸಕ್ಕೆ ಚಾಲು ಮಾಡ್ಬೋದು. ಅಗದಿ ಸಮೀಪ ಬಂದೈತಿ ಈಗ ಫ್ಲವರಿಂಗ್ ಹೇಳಕ್ಕೆ. ನಾಳಿಂದ ಫ್ಲವರಿಂಗ್ ನಮಗೆ ಇದ್ರಾಗ ಕಾಣ್ಸಕ್ಕೆ ಚಾಲು ಆಕೈತಿ. ಈ ಗೊನಿ ಯಾವುದೋ ಹಾರ್ಡ್ ಇಲ್ಲ, ಗೊನಿ ದೇಟ್ ನೋಡ್ಬೋದು ನೀವು, ಎಷ್ಟು ಸಣ್ಣಂಗೆ ಮೆತ್ತಗೈತಿ. ಯಾವುದೂ ಬಂಚ್ ಯಾವುದೂ ಗೊನಿ ಕಾಯಿಲಿಂಗ್ ಆಗಿಲ್ಲ, ಅಂದ್ರೆ ಜಿ ಹೆಚ್ಚಾಗಿ ಯಾವ ಸುತ್ತಾಕ್ತಾವು ಅವು ಯಾವ ಸುತ್ತಾಕಿದ್ದು ಕಾಣಂಗಿಲ್ಲ. ಗೊನಿ ದೇಟ್ ನೋಡ್ಬೋದು ನೀವು, ಕಾಯಿಲಿಂಗ್ ಆಗಿದ್ದು ಗೊನಿ ಹತ್ರ ಯಾವುದೂ ಇಲ್ಲ. ಕಾಯಿಲಿಂಗ್ ಅವಾಗ ಆಕೈತಿ ಯಾವಾಗ ಜಿ ಎ ಹೆಚ್ಚಾಗಂದ್ಲಿ. ಓನ್ಲಿ ಹತ್ತು ಪಿ ಪಿ ಎಮ್ಲಿ ಇದಕ್ಕೆ ಹ್ಯಾಂಡ್ ಕೈಲಿ ಎದ್ದು ತೆಗೆದಿದ್ದೈತಿ, ಹ್ಯಾಂಡ್ ಡಿಪ್ ಮಾಡಿದ್ದೈತಿ, ಸ್ಪ್ರೇ ಮಾಡಿದ್ದಿಲ್ಲ. ಅದ್ರಕ್ಕಿಂತ ಮೊದಲೂ ಯಾವುದು ಜಿ ಎ ಕೊಟ್ಟಿಲ್ಲ, ಬರೀ ಒಂದೇ ಒಂದು ಜಿ ಎ ಆಗೈತಿ ಇದ್ರಕ್ಕೆ. ಇಪ್ಪತ್ತೈದನೇ ದಿವಸ ಇದ್ರದ್ದು ಹ್ಯಾಂಡ್ ಡಿಪ್ ಆಗೈತಿ, ಇಪ್ಪತ್ತೈದನೇ ದಿವ್ಸಕ್ಕೆ ಎದ್ದಿ ತೆಗೆದಿದ್ದೀವಿ.
ಓಕೆ ರೈತರೇ, ನೋಡಿ ಇದು ವಿಡಿಯೋನು ಲೈಕ್ ಮಾಡಿ ಮತ್ತು ಶೇರನ್ನು ಮಾಡಿ. ದ್ರಾಕ್ಷಿ ಗುರು ಗ್ರೇಪ್ಸ್ ಕನ್ಸಲ್ಟೆನ್ಸಿ ಈ ಥರ ಕೆಲಸ ಮಾಡುತ್ತೆ. ನಮಸ್ಕಾರ.